ಏಳ್ನೂರ ತೊಂಬತ್ತೊಂಬತ್ತು ಜಿಲ್ಲೆಗಳಲ್ಲಿ ಏಳ್ನೂರ ತೊಂಬತ್ತೊಂಬತ್ತು ಜಿಲ್ಲೆಗಳಲ್ಲಿ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಎಂಟು ಯೂನಿಯನ್ ಟೆರಿಟರಿಗಳಲ್ಲಿ ಒಂದು ಲಕ್ಷದ ಎಪ್ಪತ್ತು ನಾಲ್ಕು ಸಾವಿರ ಬೂತ್ ಮಟ್ಟದಲ್ಲಿ ಐದು ಕೋಟಿಕ್ಕೂ ಹೆಚ್ಚು ಯುವ ಕಾಂಗ್ರೆಸ್ ಇದೆ ಅಂತ ನಾವು ಹೆಮ್ಮೆ ಪಡಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ ಎರಡೇ ವಿಚಾರಗಳನ್ನ ಹೇಳ್ತೀನಿ ಇವತ್ತು ಅವರು ರಾಜಕಾರಣದಲ್ಲಿ ಮತವನ್ನು ಕೇಳ್ತಕ್ಕಂಥದ್ದು ಯಾವುದೇ ಕೆಲಸ ಮಾಡಿದ್ದೀವಿ ಈ ದೇಶದಲ್ಲಿ ಪ್ರಗತಿ ಆಗಿದೆ ಈ ದೇಶದ ಯುವ ಯುವಕರಿಗೆ ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳಿ ಅವರು ಮತವನ್ನು ಕೇಳ್ತಾ ಇಲ್ಲ ಅವ್ರ ಮತವನ್ನು ಕೇಳ್ತಕ್ಕಂಥದ್ದು ಕೇವಲ ಹಿಂದೂ ಹಿಂದುತ್ವ ಮುಖಾಂತರ ನಮ್ಮ ಈ ದೇಶದ ಜನತೆಗೆ ಮತವನ್ನು ಕೇಳ್ತಾ ಇದ್ದಾರೆ ಬಂಧುಗಳೇ ಇವತ್ತು ಸಂಕ್ಷಿಪ್ತವಾಗಿ ಮಾತನಾಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ ಈ ವ್ಯವಸ್ಥೆಯಲ್ಲಿ ಬಹಳ ಯುವಕರು ತಾವು ಸೇರಿದ್ದೀರಿ ಹಿಂದೂ ಕೋಡ್ ಬಿಲ್ ಅಥವಾ ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂತ ನಾವೇನು ಹೇಳ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದಿರತಕ್ಕಂತ ಈ ಹಿಂದೂ ಕೋಡ್ ಬಿಲ್ ಅಥವಾ ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂತ ಏನ್ ಹೇಳ್ತೀವಿ ಇದು ತಂದಿರತಕ್ಕ ಕಾಂಗ್ರೆಸ್ ಸರ್ಕಾರ ಪಂಡಿತ್ ಜವಾಹರಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಇದ್ದಾಗ ಇದ್ರ ಬಗ್ಗೆ ತಾವು ಅಧ್ಯಯನ ಮಾಡಬೇಕು ಓದಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಎರಡನೇದು ಇಡೀ ದೇಶ ಉದ್ದಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮುಂಚೆ ಇಲ್ಲಿವರೆಗೆ ಸುಮಾರು ಆರೂವರೆ ಲಕ್ಷಕ್ಕೂ ಹೆಚ್ಚು ಗುಡಿಗಳು ಗುಂಡಾರುಗಳು ಮಸೀದಿಗಳು ಚರ್ಚ್ಗಳು ಯಾರೇ ನಿರ್ಮಾಣ ಮಾಡಿದ ಅದು ಸಿಂಹ ಪಾಲು ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭಕ್ಕೆ ಹೇಳಿ ಕಚ್ಚೆ ಬಯಸ್ತೀನಿ ನಿಮಗೆ ಇವತ್ತು ಐದು ಸಾವಿರಕ್ಕೂ ಹೆಚ್ಚು ಡ್ಯಾಮ್ಗಳು ಈ ದೇಶದಲ್ಲಿ ಆಗಿದ್ದಾವೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಬಂಧುಗಳೇ ಇವತ್ತೆಲ್ಲರಿಗಿಂತ ಹೆಚ್ಚಾಗಿ ಒಂದೇ ಒಂದು ಕಾರ್ಯಕ್ರಮವನ್ನು ಹೇಳಿ ಮುಗಿಸ್ತೀನಿ ನಾನು ನೆರೆಗ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ಸುಮಾರು ಇಪ್ಪತ್ತೈದು ಕೋಟಿಗೂ ಹೆಚ್ಚು ಜನ ಈ ನೆರೆಗ ಕಾರದಲ್ಲಿ ಭಾಗಿಯಾಗಿದ್ದಾರೆ ಇವತ್ತು ಸುಮಾರು ಐದು ಕೋಟಿಗೂ ಹೆಚ್ಚು ನಮ್ಮ ಯುವ ಜನತೆ ಏನಿದೆ ನಾವು ಐಡಿಯಾಲಜಿಕಲ್ ಫೈಟ್ ನ ಒಯ್ಬೇಕಾಗತ್ತೆ ಕಾರ್ಯಕ್ರಮಗಳ ಬಗ್ಗೆ ನಾವು ಎಷ್ಟೇ ಮಾತನಾಡಿದ್ರು ಕೂಡ ಆದರೆ ಈ ದೇಶದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲಿವರೆಗೆ ನಾವು ಐಡಿಯಾಲಜಿ ಫೈಟ್ ಒಯ್ಯೋದಿಲ್ಲ ನಮಗೆ ಕಷ್ಟ ಆಗುತ್ತೆ ಅದಕ್ಕೆ ರಾಹುಲ್ ಗಾಂಧಿ ಅವರು ಪದೇ ಪದೇ ಈ ದೇಶದ ಜನರಿಗೆ ಯುವಕರಿಗೆ ಐಡಿಯಾಲಜಿ ಬಗ್ಗೆ ಕಾಂಗ್ರೆಸ್ ಬಗ್ಗೆ ಈ ದೇಶದ ಸಂವಿಧಾನ ಬಗ್ಗೆ ಭಾಳಷ್ಟು ಮಹತ್ವವನ್ನು ಕೊಡ್ತಾ ಇದ್ದಾರೆ ಅದನ್ನು ನಾವು ಅರ್ಸ್ಕೋ ಅದನ್ನು ಅರ್ಥ ಮಾಡ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ಅವರು ನಿಮ್ಮ ಇಡೀ ಯುವ ಸೇನೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಲಕ್ಷಾಂತರ ಯುವಕರು ಇವತ್ತು ಮೆಂಬರ್ಶಿಪ್ ಮಾಡ್ಕೊಂಡಿದ್ದೀರಿ ನಮ್ಮ ಉದ್ದೇಶ ಏನಿರಬೇಕು ಮುಂದೆ ಬರ್ತಕ್ಕಂಥ ಚುನಾವಣೆ ಬಿಡಿ ಚುನಾವಣೆಗಳು ಬರ್ತವೆ ಸೋಲ್ತೀವಿ ಗೆಲ್ತೀವಿ ಅದು ಬೇರೆ ಪ್ರಶ್ನೆ ಆದ್ರೆ ಕಾಂಗ್ರೆಸ್ನಲ್ಲಿ ನೀವ್ ಯಾಕಿರ್ಬೇಕು ಕಾಂಗ್ರೆಸ್ನಲ್ಲಿ ನೀವ್ ಇರಬೇಕು ಕಾಂಗ್ರೆಸ್ ಯಾಕೆ ಸೇರ್ಬೇಕು ಕಾಂಗ್ರೆಸ್ ಪಕ್ಷದ ಪರವಾಗಿ ನೀವು ಯಾಕೆ ಇರ್ಬೇಕಂತ ಹೇಳಿ ಆ ಐಡಿಯಾಲಜಿಕಲ್ ಕ್ಲಿಯಾರಿಟಿಗಳನ್ನ ತಾವು ಇಟ್ಕೋಬೇಕು ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಜನರು ಗಾಡ್ ಫಾದರ್ಗಳಿದ್ದಾರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮಗೆಲ್ಲ ರಾಜಕೀಯ ನಾಯಕರುಗಳು ನಮಗೆ ಬೇಕು ಅವ್ರು ಗಾಡ್ ಫಾದರ್ಗಳು ಆಗಿರ್ತವೆ ಆದ್ರೆ ಯಾವುದೇ ಗಾಡ್ ಫಾದರ್ ಪಕ್ಷಕ್ಕೆ ದ್ರೋಹ ಬಗೆ ಅಂತ ಹೇಳದಂತ ಸಂದರ್ಭದಲ್ಲಿ ಆ ನಾಯಕನ ತಾವು ದ್ರೋಹ ಬಗೆ ಬೇಕಂತ ಈ ಸಂದರ್ಭಕ್ಕೆ ಬಯಸ್ತೇನೆ ನಿಮಗೆ ರಾಜಕಾರಣದಲ್ಲಿ ಗುರು ಇರಬೇಕು ಗುರಿನೇ ಇರಬೇಕು ಅಂತ ಒಂದು ಸಂದರ್ಭದಲ್ಲಿ ನಮಗಿರ್ತಕ್ಕಂಥ ಗುರು ರಾಜಕೀಯ ಪಕ್ಷಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹ ಬಗೆ ಅಂತ ಯಾವ್ಯಾವ ನಾಯಕ ನಮ್ಮನ್ನು ಹೇಳಿದ್ರೆ ಆ ನಾಯಕನ ತಾವು ಕಾಯಿ ಕೈ ಬಿಡಬೇಕು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತು ವಿಶೇಷವಾಗಿ ಮಂಜುನಾಥ್ರವ್ರು ನಿಮಗೆ ಒಳ್ಳೇದಾಗಲಿ ಇವತ್ತು ಯುವ ಕಾಂಗ್ರೆಸ್ನವರು ನಮ್ಮ ಜಿಲ್ಲಾವಾರುಗಳನ್ನೂ ಈ ಒಂದು ವೇದಿಕೆಯನ್ನು ಸಜ್ಜು ಮಾಡಿ ಎಲ್ಲ ಮುಖಂಡರುಗಳು ಯಾರು ಚೆನ್ನಾಗಿ ಮಾತನಾಡ್ತಾರೆ ಐಡಿಯಾಲಜಿ ಬಗ್ಗೆ ಸಂವಿಧಾನದ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೇರವ್ರ ಬಗ್ಗೆ ಯಾರು ಮಾತನಾಡ್ತಾರೆ ಅಂಥವ್ರನ್ನ ಕರೆಸ್ಬೇಕು ಮಾತನಾಡಬೇಕು ನೀವು ಕೂಡ ಅದನ್ನು ಅರ್ಥ ಮಾಡ್ಕೊಂಡು ಮನೆ ಮನೆಗೆ ಹೋಗಿ ಮುಟ್ತಕ್ಕಂಥ ಕೆಲಸಗಳನ್ನ ತಾವು ಮಾಡಬೇಕು ಬಿ ಜೆ ಅವರು ಕೇಳ್ತಕ್ಕಂಥದ್ದು ಒಂದೇ ಒಂದು ಕೇವಲ ಹಿಂದುತ್ವ ಬಗ್ಗೆ ಅಷ್ಟೇ ಓಟ್ ಕೆಣತತೆ ಇವತ್ತು ನಾವೆಲ್ಲರೂ ಈ ಭಾರತ ದೇಶದಲ್ಲಿ ನಾವೆಲ್ಲರೂ ಇಲ್ಲಿರ್ತಕ್ಕಂಥ ನಾನು ಕೂಡ ಹಿಂದೂ ನಾನು ಒಬ್ಬ ಹೆಮ್ಮೆ ಹಿಂದೂ ಅಂತ ಈ ಸಂದರ್ಭಕ್ಕೆ ಹೇಳಿಕ್ಕೆ ಬಯಸ್ತೇನೆ ಅದನ್ನು ನೀವು ಸೆಕ್ಯುಲರ್ ಆಗಿ ನಾವು ಕ್ರೆಡಿನ್ಶಿಯಲ್ಸ್ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಬಗ್ಗೆ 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 ನಮಗೆ ಬದ್ಧತೆ ಇದ್ರೆ ನೀವು ನೇರವಾಗಿ ಹೋಗಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಮಾತನಾಡ್ತಕ್ಕಂಥ ಕೆಲಸ ತಬಲಾ ಯುವನೋ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ